ಆ ರೇಟ್ ದುಬಾರಿ ಆಯ್ತಲ್ಲ, ಹಂಗಾಗಿ ನಿಮಗೆ ಪರಿಚಯ ಮಾಡಿಕೊಟ್ಟೆ. 50,000 ಆಯ್ತಲ್ಲ, 50,000 ವ್ಯಾಪಾರ ಆಯ್ತು ನೋಡ್ರಿ. ತೋಳಿ ಕಡ್ಡಿಲ್ಲ. ಹಾ, ಹೇಳ್ರಿ ಮಲಕ್ರ.
1,50,000 ಎಡ್ಕೆ ಮಾಡ್ತೀರಿ ಮಾಡ್ತೀರಿ. 1,30,000.
1,30,000.
ಒಳಗೆ ಪೂರ್ತಿ ಎಲ್ಲೂ ಸೈಜ್ ಇಲ್ಲ.
ಹೌದಲ್ಲ ಅಣ್ಣ? ನೋಡೋದ್ರ ಆರಲ್ಲಿ ಒಳಗ ಈ ತರ ಸೈಜ್ ಇಲ್ಲ ಅಂತಾರ ಮಾಲಕರು. ಹಾಯ್ ಟಗರು ಪ್ರೇಮಿಗಳು ಎಲ್ಲ ನಮಸ್ಕಾರ ದೋಸ್ತ. ಇವತ್ತಿನ ವಿಡಿಯೋ ಕೂಡ ಕೆರೂರು ಮಾರ್ಕೆಟ್ ಬಗ್ಗೆ. ದೋಸ್ತ, ಇವಾಗ ಜಸ್ಟ್ 6 ಗಂಟೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡತ್ತೀನಿ, ನೋಡ್ತಿರ್ಬೋದು. ಇವಾಗೆಲ್ಲ ಮರಿಗಳು ಬಂದಿದೆ ನೋಡಿದ್ರೆ ಮಾರ್ಕೆಟಿಂಗ್ ಸ್ಟಾರ್ಟ್ ಆಗತೈತಿ. ದೋಸ್ತರ, ನಿಮಗೆ ಗೊತ್ತಿರ್ಬೋದು, ಕಾಮನ್ ಆಗೆಲ್ಲ ಆ ಮಾರ್ಕೆಟ್ ಅಪ್ಡೇಟ್ ತಿಳಿಸ್ಕೊಡ್ತಾ ಇದೀವಿ ದೋಸ್ತರ. ಅದೇ ತರ ಈ ವೀಕ್ ಕೂಡ ನೋಡ್ತಿರ್ಬೋದು. ಇವಾಗೆಲ್ಲ ನಿಮಗೆ ಗೊತ್ತಿದೆ, ಬಕ್ರೀದಿಗೆ ಬೇಕಾಗುವಂತ ಮರಿಗಳೆಲ್ಲ ಜಾಸ್ತಿ ಬರಾಕತ್ತವು. ಅವಕ್ಕೂ ಸ್ವಲ್ಪ ಮಾಹಿತಿ ತಿಳಿಸಿ ಕೊಡ್ತಾ, ಮತ್ತೆ ಜವಾರಿ ಮರಿಗಳು ಮತ್ತೆ ಆಟದ ಮರಿಗಳೆಲ್ಲ ಯಾವ ತರ ಮರಿ ಬಂದವು, ಯಾವ ತರ ರೇಟ್ ನಡೆದು ಎಲ್ಲ ನಿಮ್ಗೆ ಪೂರ್ತಿ ವಿಡಿಯೋದಾಗ ತಿಳಿಸ್ಕೊಡ್ತೀನಿ ದೋಸ್ತರ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗ ಮಗ್ಳು ಬರೋ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಅಂದ್ರೆ ದೋಸ್ತರ, ನಾನು ನೆಕ್ಸ್ಟ್ ಮರಿ ವಿಡಿಯೋ ನಿಮ್ಗೆ ನೋಟಿಫಿಕೇಶನ್ ಮೂಲಕ ಬಂದ್ ತಲುಪ್ತೈತಿ. ಬರ್ರಿ ದೋಸ್ತ, ವಿಡಿಯೋ ಶುರು ಮಾಡೋಣಂತ. ಬರ್ರಿ ದೋಸ್ತರ, ಇಲ್ಲಿ ಮರಿಗಳು ಅದಾವು. ಇಲ್ಲಿಂದ ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ ದೋಸ್ತರ. ಇಲ್ಲಿ ನೋಡ್ತಿರ್ಬೋದು, ಈ ಮರಿ ನೋಡಿಸ್ರ, ಹೈಟ್ ಇಲ್ಲ ಅಂತ ಯಾವ ತರ ಇದೆ ನೋಡಿಸ್. ಇದು ಅಂಡ್ ಐತಿ, ಈ ಮರಿ ಚೆನ್ನಾಗಿದೆ ನೋಡಿಸ್ರ. ಅಣ್ಣ, ಕೊಡದನ್ನ ತಗೊಂಡ್ರ? ತಗೊಂಡ್ರಿ, ತಗೊಂಡ್ರ ಅಂತ ನೋಡ್ರಿ. ಈ ಮರಿ ವ್ಯಾಪಾರ ಆಗೈತಿ. ಎಷ್ಟ್ ಕೊಟ್ರಿ ನೀವು? 22,000. ನೋಡ್ರಿ, 22,000 ರೂಪಾಯಿ ವ್ಯಾಪಾರ ಆಗೈತಿ ಅಂತ ನೋಡ್ರಿ. ಎಷ್ಟ್ ತಿಂಗಳ ಇರ್ಬೋದೇನು ಮರಿ? 8 ತಿಂಗಳ. ನೋಡ್ರಿ, 8 ತಿಂಗಳ ಮರಿ. ಆಲ್ಮೋಸ್ಟ್ ಇನ್ನ ಹಾಲಲ್ಲಿಗ ಇನ್ನು ಫ್ಯೂಚರ್ ಐತಿ. ವ್ಯಾಪಾರ ಎಷ್ಟೇ ಐತ್ರಿ ಮಾಲಕ್ರ?
ಮರಿ ಕೊಡ್ಲಣ್ಣ.
ಅಲ್ಲ, ಅವ್ರ ಎಷ್ಟೇ ಐತ್ರಿ ವ್ಯಾಪಾರ?
ಅವ್ರ 35.
35. ನೋಡ ಸರ್, 35,000 ವ್ಯಾಪಾರ ಐತ್ರಿ ಅಂತ ಇವ್ರು 22,000 ಮಾಡಿ ತಗೊಂಡ್ರ ನೋಡ್ರಿ. ಅಡ್ಡಿಲ್ಲ, ರೇಟ್ ಪರವಾಗಿಲ್ಲ ಅಣ್ಣ. ಯಾವ್ರಣ್ಣ?
ಗೋಕಾಕಣ.
ಗೋಕಾಕ್. ರೇಟ್ ಏನ್ ಅನ್ಸುತ್ತೆ? ಜಾಸ್ತಿ ಅನ್ಸುತ್ತೆ, ಕಮ್ಮಿ ಅನ್ಸುತ್ತೆ ನಿಮ್ಗೆ? ಚಲೋ ಅನ್ಸೈತಣ್ಣ. ನೋಡ ಸರ್, ಬರೀ 22,000 ಅಂತ ಮರಿ ನೋಡ ಸರ್, ಹೈಟ್ ಲೆಂತ್ ಯಾವ ತರ ಇದೆ, ಒಳ್ಳೆ ಕ್ವಾಲಿಟಿ ಮರಿ. ಹಂಗಾಗಿ ಸುಮ್ಮನೆ ನಿಮಗೆ ತೋರಿಸ್ಕೊಟ್ಟೆ. ನಿಮ್ಮ ಹೆಸರಿನ? ವಿಠಲ್ಲ. ನಿಮ್ದು ಕೊಡೋದನ್ನ ತಗೊಂಡ್ರ?
ತಗೊಂಡಿದ್ದು.
ತಗೊಂಡ್ರಿ. ಎಷ್ಟು ಕೊಟ್ರಿ ಇದಕ್ಕ?
17.5.
17.5. ನೋಡ್ರ ಸರ್, ಮರಿ ಇದ್ದಂಗ ರೇಟ್. 17,500 ಕೊಟ್ಟು ತಗೊಂಡಾರ ಅಂತ ನೋಡ್ರಿ. ಏನ್ ಹೇಳಿದ್ರಿ ನಾವ್ರಿ ವ್ಯಾಪಾರ?
ಅವ್ರು 20.
22,000 ವ್ಯಾಪಾರ ಹೇಳಿದ್ರ ಅಂತ ನೋಡ್ರಿ. ಇವ್ರು 17.5 ಮಾಡಿ ತಗೊಂಡ್ರ. ನಿಮ್ಮ ಹೆಸರು?
ಲಿಂಗರಾಜ್.
ಲಿಂಗರಾಜ್. ಏನ ಆಟಕ್ಕ ನೀವು ಮರಿ?
ಹಾಣ.
ಆಟಕ್ಕ ಆಟ ಆಡ್ತಾನೆ ಇದು?
ಆರ್ದ.
ನೋಡ ಸರ್, ಆಟ ಆಡ್ತಂತ ನೋಡ್ರಿ. ಇಂಥ ಮರಿ ಸಿಗೋದು ಕಮ್ಮಿ ಆಲ್ಮೋಸ್ಟ್. ನೋಡ್ರಿ, ಇವ್ ಎರಡು ವ್ಯಾಪಾರ ಮಾಡ್ಕೊಂಡಾರ ನೋಡ್ರಿ ಅನ್ನಾರ ಇವಾಗ ಜಸ್ಟ್. ನೋಡ್ದಸ್ತ್ರಿ, ಇವತ್ತೆಲ್ಲ ಮಾರ್ಕೆಟಿಗೆ ಬಂದಂತ ನೋಡ್ತಿರೋದು ಬಿಗ್ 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 ಸೈಜ್ ಮರಿ ಇದು. ನೋಡ್ದ ಸರ್, ಲೈವ್ ವೇಟ್ ಒಂದು ಆಲ್ಮೋಸ್ಟ್ ಒಂದು 80 ಕೆಜಿ ಅಬೋ ಮೇಲೆ ಇರ್ಬೋದು. ಮಲಕ್ರ, ನಿಮ್ದನ್ರಿ? ಎಷ್ಟೆಲ್ಲ ಐತ್ರಿ? ಆರಲ್ಲಿ. ಆರಲ್ಲಿ ಮರಿ ಅಂತ ನೋಡೋದ್ರ. ಆಟದ ಮರಿ? ಹಾ, ಆಟದ ಮರಿ. ಕನಾಗಿನ ಆಗ್ಯಾವ?
ಕಣ ಆಗಿಲ್ಲ.
ಕನಾಗಿಲ್ಲ. ಆಟ ಆಡ್ದ ನೋಡ ಸರ್, ಆಟ ಆಡದಂತ ನೋಡ್ರಿ ಮಾಲಕ್ರು. ಏನ್ ಹೇಳತ್ತೀರಿ ವ್ಯಾಪಾರ?
55.
55, 55,000 ಅಂತ ನೋಡ್ರಿ ವ್ಯಾಪಾರ ಹೇಳತ್ತಾರ ಮಾಲಕರು. ನಡತ್ರಿ ಏನ್ ವ್ಯಾಪಾರ?
ಅರ್ಧತ್ 45 ಮಟ.
45 ಮೀಟರ್ ನಡತಿ ನೋಡೋ ಸರ್, 45 ಮೀಟರ್ ನಡತ್ ಅಂತಾರ ನೋಡ್ರಿ ಹಿರಿಯರು. ಮತ್ತೆ ನಿಮ್ ಟಾರ್ಗೆಟ್ ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ ಮರಿ?
ಫೈನಲ್ ಈಗ.
ಫೈನಲ್ ಎಷ್ಟು ಬಂದ್ರೆ?
45.
45, 45 ಕೇಳಾಕತ್ತಾರ ನೋಡೋ ಸರ್. 45 ಕೇಳತ್ತಾರ ಅಂತ 45 ಬಂದ್ರೆ ಕೊಡ್ತೀನಿ ಅಂತ ಹೇಳಿದ್ರು ನೋಡ್ರಿ ಮಾಲಕರು. ಯಾವ್ದ್ರಿ?
ಭಾಳ.
ಕೊತ್ಬಾಳ, ಕೊತ್ಬಾಳದ ಅಂತ ನೋಡ್ರಿ ಮರಿ. ಇಲ್ಲೊಂದ್ ಐತಿ ನೋಡ. ಎಷ್ಟ ಐತಿ ಬಿ? ಆ ನಾಲ್ಕಲ್ಲ, ನಾಲ್ಕಲ್ಲ ಎಲ್ಲಿ ಹೋಗಿದ್ಯಾ? ಏನು ಹಾಲಲ್ಲಿ ಕಂಡಾಗತ್ತ? ನಾಲ್ಕಲ್ಲಿ ಅಂತ ನೋಡ್ರಿ, ಹಾಲಲ್ಲಿ ಕಂಡಾಗತ್ತ. ಬೇಗ ಅಲ್ಲಿ ಹೋಗಿದ್ದಿಲ್ಲ. ಏನ್ ಹೇಳೈತಿ ಇದಕ್ಕೆ ವ್ಯಾಪಾರ? ಏನ್ ಹೇಳೈತಿ ವ್ಯಾಪಾರ? 32, 32,000 ವ್ಯಾಪಾರ ಹೇಳತ್ತ ನೋಡ್ರಿ. ನಾಲ್ಕಲ್ಲಿ ಮರಿ ನೋಡ್ತಿರ್ಬೋದು. ಬೇಗ ಅಲ್ಲಿ ಹಾಕಿ ಬಿಟ್ಟಿದೆ. ಇದು ನಡತ್ತೇನೆ ವ್ಯಾಪಾರ? ವ್ಯಾಪಾರ ಕೇಳಿಲ್ಲ. ವ್ಯಾಪಾರ ಕೇಳಿಲ್ಲ ಅಂತಾರ ನೋಡ್ರಿ ತಮ್ಮ. ಎಷ್ಟು ಬಂದ್ರೆ ಕೊಡ್ತೀನಿ ಫೈನಲ್ ಕಂಡದ ಮಗನಿ? 28 ನೋಡ್ರಿ, 28 ಬಂದ್ರೆ ಕೊಡ್ತಾರ ಅಂತ ನೋಡ್ರಿ. ಇದು ಕಂಡದ ಮಗನಿ. ಇಲ್ಲೇ ಕೆರೂರ್ದಲ್ಲ, ಇಲ್ಲೇ ಕೆರೂರ್ದ್ ನೋಡ್ರಿ. ಇಲ್ಲೊಂದ್ ಐತಿ ನೋಡ್ರಿ ಸರ್. ಇಲ್ಲೆಲ್ಲ ಗೆರಿ ಪರಿ ಬಿದ್ದಾವ ನೋಡ್ತಿರ್ಬೋದು. ಆಟದ ಮರಿ ಇರ್ಬೋದು, ಒಳ್ಳೆ ತೂಕ ಇರುವಂತ ಮರಿ. ಎಷ್ಟಲ್ಲಿ ಅಣ್ಣ ಇದು?
ಆರಲ್ಲ ಆರಲ್ಲ.
ಆರಲ್ಲಿ. ಆರಲ್ಲಿ ಬಂದ್ ಎಷ್ಟು ತಿಂಗಳ ಆಯ್ತಾ?
ಒಂದು 5 ತಿಂಗಳು ಆತ.
5 ತಿಂಗಳ ನೋಡ್ರಿ ಸರ್. ಆರಲ್ಲಿ ಬಂದ್ 5 ತಿಂಗಳ ಆಯ್ತಂತ. ಒಳ್ಳೆ ತೂಕ ಹೈಟ್ ಅಂತ ಐತಲ್ಲ. ಆಟದ ಮರಿ ಏನು?
ನಾನು
ಆಟದ ಮರಿ ಕಣಗಿನ ಆಗ್ಯಾವ?
ಚೆನ್ನಾಗಿ.
ಎಲ್ಲಿ ಆಗಿಲ್ಲ.
ಒಂದು ಫಸ್ಟ್ ಕಣ.
ಯಾವಾಗನ?
ನಿನ್ನೆ ಮನೆ.
ನಿನ್ನೆಲ್ಲ ಮನೆ ಆರಲ್ಲಿಗೆ ಐತೆ ನೋಡೋ ಸರ್. ಫಸ್ಟ್ ಐತಲ್ಲ?
ಫಸ್ಟ್ ಇದೆ.
ಹಾ.
ಒಂದನೇ ಕಣ ಹಾಕಿದ್ದ.
ಹಾನ.
ಹಾಂ, ಮೂರನೇದು ಉಂಟು ಹೊಳಿತಾನ.
ಮೂರೇ ರೌಂಡಿಗೆ ಆಡೈತಿ. ಮತ್ ನೋಡ್ರಿ ಸರ್, ಮೊನ್ನೆ ಹಾಕಿದ್ರಂತ ಮೂರೇ ರೌಂಡ್ ತನ ಆಡೈತಿ ಅಂತ ನೋಡ್ರಿ. ಇದು ಏನ್ ಹೇಳ್ತೀರಿ ವ್ಯಾಪಾರ? 60,000 ವ್ಯಾಪಾರ ಹೇಳ್ತಾರ ನೋಡ್ರಿ ಮಾಲಕ್ರಿ. ಯಾವ ಊರ್ದಿದ?
ಬೆಳಿಗ್ಗೆ.
ಬೆಳ್ಳಿಕಿಂಡಿ, ಬೆಳ್ಳಿಕಿಂಡಿದ ಅಂತ ನೋಡ್ರಿ. ನಡದನ ವ್ಯಾಪಾರ?
ಹಾಂ.
ನಡದತಿ.
ಹಾಂ, 45 ಮಟ.
ಎಷ್ಟು ತನಕ ಕೇಳತ್ತಾರ? 45 ಮಟ ನೋಡ್ರಿ ಸರ್. 45 ಮಟ ವ್ಯಾಪಾರ ನಡೆದಿ ಅಂತ ನೋಡ್ರಿ. ಮತ್ತೆ ನಿಮ್ ಟಾರ್ಗೆಟ್ ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ ಮರಿ?
ನಮ್ದನ?
ಹಾ.
ನಮ್ದು 58 ಬಂದು ಕೊಡ್ತೀವಿ.
58,000 ನೋಡೋ ಸರ್. 60,000 ವ್ಯಾಪಾರ ಹೇಳತ್ರ, 58,000 ಬಂದ್ರೆ ಕೊಡ್ತೀರಂತ ನೋಡ್ರಿ ಮರಿ. ಬೆಳ್ಳಿ ಕಿಂಡಿದ ಅಂತ ನೋಡ್ರಿ. ಆಟದ ಮರಿ ನೋಡ್ತಿರ್ಬೋದು. ಒಳ್ಳೆ ಹೈಟ್ ಅಂತ ಚೆನ್ನಾಗೈತಿ, ಒಳ್ಳೆ ತೂಕ ಇರುವಂತ ಮರಿ ನೋಡೋದ್ರ ನೋಡ್ತಿರ್ಬೋದು. ಯಾವ ತರ ಇದೆ ನೋಡೋದ್ರ. ನಿಮ್ಮ ಹೆಸರು?
ಶಂಕರ್.
ಶಂಕರ್, ಶಂಕರ್ ಅಂತ ನೋಡ್ರಿ. ಬೆಳ್ಳಿ ಕಿಂಡಿ ಊರದ್ ನೋಡ್ರಿ. ಹಂಗ ಯಾರು ಪರಿಚಯ ಕಾಂಟ್ಯಾಕ್ಟ್ ಮಾಡ್ಬೋದು ದೋಸ್ತರು. ನೋಡ್ರಿ, ಇಲ್ಲೊಂದು ಇವಾಗ ಬಿಗ್ ಸೈಜ್ ಮರಿ ವ್ಯಾಪಾರ ನಡೆದಿದೆ ನೋಡಿದ್ರ ನೋಡ್ತಿರ್ಬೋದು.
10 ರೂಪಾಯಿ ಕಿಲೋ ಒಳ ತೆಗೆದು ಕೊಟ್ಟ.
ನಾನು ಅಣ್ಣಾಜಿ,
52.
ಏಟ್ ಹೇಳತ್ತೀರಿ ವ್ಯಾಪಾರ ಮಾಲಕ್ರ? ಎಷ್ಟ್ ಹೇಳತ್ತೀರಿ? ಇವ್ರದನ ಮರಿ 52,000 ವ್ಯಾಪಾರ ಹೇಳತ್ತಾರನ?
ಏ, 52ಕ್ಕೆ ನಿಂತೈತನ ಯಾವಾರ.
52ಕ್ಕೆ ನಿಂತೈತಿ. ಆಸ್ಕಿಂಗ್ ಪ್ರೈಸ್ ಎಷ್ಟನ್ನ?
ಅವ್ರ 48 ಕೇಳಾರ ಅಣ್ಣ.
ಅವ್ರು 48 ಕೇಳಾರ. ನೀವು ವ್ಯಾಪಾರ ಎಷ್ಟು ಹೇಳತ್ತೀರಿ ಅಂದೆ?
52.
50.
ಐವತ್ತೆರಡಕ್ಕೆ ನಿಂತೈತಿ, 68 ಹೇಳಿದ್ದ.
ನಿಂತಿದ್ದ? ಅದನ್ನ ಹೇಳೋಣ. 62 ಹೇಳಿದ್ದು.
68 ಕೇಳಿದ್, 68 ಕೇಳಿದ್ನ್ಯಾ, 52ಕ್ಕೆ ನಿಂತೈತಿ.
ಹಾ ಅಣ್ಣ. 52ಕ್ಕೆ ನಿಂತೈತಿ, ಅವ್ರು 48, ಇನ್ನು 4,000 ರೂಪಾಯಿದಾಗ ವ್ಯಾಪಾರ. ನೋಡ್ದಸ್ತ್ರ 62,000, 68,000 ವ್ಯಾಪಾರ ಹೇಳಿದ್ರು ಅಂತ. ಐವತ್ತ ಎಷ್ಟು ಕೇಳಿರಿ?
48ಕ್ಕೆ ಅವ್ರು ಕೇಳಕತ್ತಾರ, ಇವ್ರು 52ಕ್ಕೆ ನಿಂತಾರ.
ಇವ್ರು 52ಕ್ಕ ಇವ್ರು ಹೇಳತ್ತಾರಂತ, ಅವ್ರು 48ಕ್ಕೆ ಹೇಳತ್ತಾರಂತ ನೋಡ್ರಿ.
52 ಆದ್ರ ಕೊಡೋದು ನೋಡಣ್ಣ. ಅದ್ರ ಒಳಗ ಆದ್ರ ಒಂದ್ ರೂಪಾಯಿ ಕೊಡಲ್ಲ. ಅವ್ರು ಆದ್ರೂ 50 ಆದ್ರೂ ಕೊಡಲ್ಲ ಅವ್ರಿಗೆ.
ಎಷ್ಟಕ್ಕಾಗತ್ ನೋಡಂತ ಹೇಳ್ರಿ.
50 ಆದ್ರೂ ಅವ್ರಿಗೆ ಆದ್ರೂ ಕೊಡಲ್ಲ.
ಸುದ್ದ 50ಕ್ಕ ಎರಡು ಬಿಡುದು ಎರಡು ಕೊಡುದು, ಸುದ್ದ 50ಕ್ಕ ಅಂತ ನೋಡ್ರಿ.
ಹಾಕಿ ಹಾಕಿ ಇನ್ಸ್ಟಾಗ್ರಾಮ್ ಹಾಕಿ.
ಅರ್ಧ ಕೊಡುದು ಅರ್ಧ ಬಿಡುದು ನೋಡ್ರಿ.
ಯಾರು?
ಸುದ್ದ 50ಕ್ಕೆ ವ್ಯಾಪಾರ ಆತ್ ನೋಡ್ರಿ. ಮಾಲಕ್ರ ಒಂದ್ ಸ್ವಲ್ಪ ಸರಿ, ಒಂದ್ ಸ್ವಲ್ಪ ಮರಿ ನೋಡೋಣ. ಈ ಮರಿ ನೋಡೋದ್ರ ಸುದ್ದ 50ಕ್ಕೆ ವ್ಯಾಪಾರ ಆತ್ ನೋಡ್ರಿ, 50K. ಅಣ್ಣ ಆಟದ ಏನಿದು?
ಹಾ.
ಕಣಗಿನ
ಆಗ್ಯಾವನ.
ಆಗ್ಯಾವನ? ಏಸಾಗ್ಯಾವನ ಕಣ?
ಎರಡು ಕಣ ಆಗ್ಯಾವನ.
ಎರಡ್ ಕಣ. ಎಷ್ಟೆಲ್ಲ ಐತಿ ಈಗ?
ಎಂಟಲ್ಲನ.
ಓಪನ್ ಬಂದಲ್ಲ ಎರಡ್ ಕಣ ಆಗ್ಯಾವ ನೋಡೋಸ್ರ. ಓಪನ್ ಬಂದ ಎರಡ್ ಕಣ ಆಗ್ಯಾವ ಅಂತ ನೋಡ್ರಿ. ಆ ರೇಟ್ ದುಬಾರಿ ಆಯ್ತಲ್ಲ, ಹಂಗಾಗಿ ನಿಮಗ್ ಪರಿಚಯ ಮಾಡಿ ಕೊಟ್ಟೆ. 50,000ಕ್ಕೆ ಆತಲ್ಲ, 50,000ಕ್ಕೆ ವ್ಯಾಪಾರ ಆತ್ ನೋಡ್ರಿ ಇದು. ನಿಮ್ಮೂರಿನ ಚೌಚ್ ಬಿಡ್ತಾನೆ MWKC group ಅಲ್ಲ, ಮತ್ತೆ ಯಾವ್ದನ ಚೌಚ್ ಬಿಡ್ದಾರ, ಚೌಚ್ ಬಿಡ್ದ ಅಂತ ನೋಡ್ರಿ.
ಚೋಚ್ ಬಿಡು.
ನೀವು ಮಾಲಕ್ರಿ ಯಾವ್ರ?
ನಮ್ ಚಿಕ್ಕೂರು ತಮ್ಮ.
ಚಿಕ್ಕೂರು, ಚಿಕ್ಕೂರವ್ರಿಗೆ ವ್ಯಾಪಾರ ಆತ್ ನೋಡ್ರಿ. ಇವಾಗ ಜಸ್ಟ್ 50,000ಕ್ಕೆ ವ್ಯಾಪಾರ ಆಯ್ತು ನೋಡ್ರಿ. 68,000 ವ್ಯಾಪಾರ ಐತ್ರಿಲ್ಲ, 68,000 ಐತ್ರಂತ 50,000ಕ್ಕೆ ಜಸ್ಟ್ ವ್ಯಾಪಾರ ಆಯ್ತು ನೋಡ್ರಿ. ದೋಸ್ತರು ನೋಡ್ರಿ, ಇಲ್ಲಿ ಅದ ನೋಡ್ತಿರ್ಬೋದು ನೀವು, ಒಳ್ಳೆ ಹೈಟ್ ಲೆಂತ್ ಇರುವಂತ ಮರಿ ದೋಸ್ತ್ರ. ನೋಡ್ತೀವಿ ಇಲ್ಲಿ ಕರಿಗೊಂಬ ಐತಿ, ಮತ್ತ ಕರಿಗಣ್ಣ ಕ್ರಾಸಿಂಗ್ ಐತಿ ನೋಡ್ರಿ, ಜವಾರಿ ಕ್ರಾಸಿಂಗ್ ಐತಿ ನೋಡ್ರಿ. ಮರಿ ಹೈಟ್ ಲೆಂತ್ ಯಾವ ತರ ಇದೆ ನೋಡಿದ್ರ, ಒಳ್ಳೆ ಹೈಟ್ ಲೆಂತ್ ಇರುವಂತ ಈ ಮರಿ ನೋಡಸ್ರಿ. ಇದು ಜವಾರಿ ಕ್ರಾಸಿಂಗ್ ಐತಿ. ಮಾಲಕ್ರ ಏನ್ ಹೇಳ್ತೀರಿ ವ್ಯಾಪಾರ?
15,000.
15,000 ಒಂದೊಂದ್ ಮರಿ ನೋಡಸ್ರಿ. 15,000 ಹೇಳ್ತಾರ ನೋಡಿ ಒಂದೊಂದ್ ಮರಿ. ಇವು ಒಂದ ಮರಿ ಏನ್ ಸಪ್ರೇಟ್ ತಗೊಂಡ್ರ 16.5 ನೋಡಸ್ರಿ.
16 ರೀ.
ಇದು ಒಂದ ಮರಿ ಸಪ್ರೇಟ್ ತಗೊಂಡ್ರ 16.5 ಹೇಳತ್ತಾರ ನೋಡ್ರಿ ಮಾಲಕ್ರು. ನಡತ್ತೇನ್ ವ್ಯಾಪಾರ?
ಈ ಮ್ಯಾಗ ನಡೆದ್ರಿ.
ಎಷ್ಟು ತನಕ ಕೇಳತ್ತಾರ?
ಇದು 14 ಗುರಿ ಕೇಳ್ತಾರ್ರಿ.
14.5 ನೋಡೋಸ್ರಿ. ಈ ಮರಿ 14.5 ತನ ವ್ಯಾಪಾರ ನಡತ್ತಂತ ನೋಡ್ರಿ. ಮತ್ತೆ ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ ಮರಿ?
14 ಬಂದು ಬಿಡುದ್ರಿ. 14.
ಅಲ್ಲ, ಈಗ ಕೇಳಾಯ್ತಿದೆ ಎಷ್ಟು?
14 ಗುರಿ ಕೇಳ್ತಾರ.
14.5. ಅದ ರೇಟ್ ಬಂದ್ರೆ ಕೊಡ್ತೀರಿ ನೋಡೋಸ್ರಿ. ಅದ ರೇಟ್ ಬಂದ್ರೆ ಕೊಡ್ತಾರಂತ ನೋಡ್ರಿ. 14 ಅಥವಾ 14.5 ಕೇಳಾರಂತ, ಆದ್ರೂ ಅವ್ರು ಅನ್ನಾರು ಕೊಟ್ಟಿದ್ದಂಗಿಲ್ಲ, ಈಗ ಕೊಡ್ತೀರಿ ಅದ ರೇಟ್ ಬಂದ್ರೆ ನೋಡ್ರಿ ಸರ್. ಕರೆಕ್ಟ್ ಹೇಳಿದ್ರು ನೋಡ್ರಿ. ಅದ ರೇಟ್ ಕೇಳತ್ತಾರ, ಅದ ರೇಟ್ ಬಂದು ಕೊಡ್ತೀನಿ ಅಂತಾರ ನೋಡ್ರಿ. ದೋಸ್ತರು ನೋಡ್ರಿ, ಇಲ್ಲಿ ಒಂದ್ ಮರಿ ಐತಿ ನೋಡ್ರಿ, ನೋಡ್ತಿರ್ಬೋದು ನೀವು. ಹೈಟ್ ಲೆಂತ್ ಯಾವ ತರ ಇದೆ ನೋಡ್ರಿ ಸರ್. ಒಳ್ಳೆ ಕ್ವಾಲಿಟಿ ಮರಿ ನೋಡ್ತಿರ್ಬೋದು. ಗಡ್ಡೆಗೆಲ್ಲ ಪೇಂಟಿಂಗ್ ಗೀಟಿಂಗ್ ಮಾಡ್ಯಾರ, ನೆದರಾಗಂಗೈತಿ ನೋಡ್ರಿ ಸರ್ ಮರಿ. ಆ ಹಂಡ್ ಮರಿ ನೋಡ್ತಿರ್ಬೋದು. ಅಣ್ಣ ಎಷ್ಟೆಲ್ಲ ಐತಿ ಇದು?
ಆರಲ್ಲಿ ಮರಿ ಇದು.
ಆರಲ್ಲಣ್ಣ ನಿಮ್ದೆ? ನಿಮ್ಮ ಹೆಸರನ್ನ?
ಅಬ್ದುಲ್ ಕರೀಮ್ ಅಂತ, AR form ಅಂತ.
ಇಯರ್ ಫಾರ್ಮ್ ಇದೆ ನಿಮ್ದು?
ಹರಿಹರ ಅಲ್ಲ, ಹರಿಹರ.
ಹರಿಹರದ ಇಯರ್ ಫಾರ್ಮ್ ಇದೆ ಅಂತ ನೋಡಿ. ಹರಿಹರದವ್ರು ಇವ್ರು ಅನ್ನೋರು. ಈಗ ತಗೊಂಡ್ರೆ ಏನ್ ಕೊಡದ?
ಇದು ಕೊಡೋದಿದು.
ಕೊಡೋದ. ಏನ್ ಹೇಳ್ತೀರಿ ವ್ಯಾಪಾರ?
1,30,000 ರೂಪಾಯಿ.
1,30,000.
ಒಳಗೆ ಪೂರ್ತಿ ಎಲ್ಲೂ ಸೈಜ್ ಇಲ್ಲ ಇದು.
ಹೌದಲ್ಲ ಅಣ್ಣ? ನೋಡಿದ್ರ ಆರಲ್ಲೊಳಗ ಈ ತರ ಸೈಜ್ ಇಲ್ಲ ಅಂತಾರ ಮಾಲಕರು.
ನಕೋ ನಕೋ.
ಏನ ವ್ಯಾಪಾರ 1,30,000 ವ್ಯಾಪಾರ ಹೇಳತ್ರಿ.
ಕಣಗಿನ ಆಗೈತೆ? ಕಣದ್ ಮರಿನಾ?
ಇಲ್ಲ ಇಲ್ಲ, ಕಣ ಇನ್ನ ಏನು ಆಡಿಲ್ಲ, ಇನ್ನು ಆಡಿಸ್ಬೇಕು.
ಇನ್ನು ಆಡಿಸ್ಬೇಕು ನೋಡ ಸರ್, ಇನ್ನು ಕಣಗಿನ ಆಗಿಲ್ಲ ಅಂತ ಆಡಿಸ್ಬೇಕಂತೆ. ನಡದ ವ್ಯಾಪಾರ ಯಾರಿದಾರ ಕೇಳಿದಾರ?
ಹ್ಞೂ, ಕೇಳಿದ್ದಾರೆ, 1,10,000 ಕೇಳಿದ್ದಾರೆ.
1,10,000 ಕೇಳಿದಾರೆ. ಮತ್ತೆ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಾ?
ನಾವು 1.25 ಬಂದ್ರೆ ಕೊಡ್ತೀವಿ.
1.25 ಫೈನಲ್ ನೋಡ ಸರ್, 1.25 ಬಂದ್ರೆ ಕೊಡ್ತಾರ ಅಂತ ನೋಡ್ರಿ. ಅಣ್ಣವ್ರು ಯಾರಿಗಾರ ಪರಿಚಯ ಇದ್ರ ಕಾಂಟ್ಯಾಕ್ಟ್ ಮಾಡ್ಬೋದು.
AR sheep ಫಾರ್ಮಿಗೆ ಬರ್ಬೋದು.
ಯಾವ್ದು?
Harihara, AR sheep farm, Harihara.
Harihara ನೋಡ್ರಿ. ಹಂಗ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಮರಿ ನೋಡೋದು ಸರ್, ಒಳ್ಳೆ ಕ್ವಾಲಿಟಿ ಮರಿ, ಒಳ್ಳೆ ಫ್ಯೂಚರ್ ಇರುವಂತ ಮರಿ, ತಗೊಳಕ್ ಅಡ್ಡಿ ಇಲ್ಲ. ಬರ್ರಿ ದೋಸ್ತರು, ಇಲ್ಲೆಲ್ಲ ಎಳಗ ಮರಿ ಅದ ದೋಸ್ತರು, ಇಲ್ಲಿ ನೋಡ್ತಿರ್ಬೋದು. ಇಲ್ಲೊಂದು ಇದೆ ನೋಡ್ರಿ, ಇದನ್ನ ಕೇಳಂತ ಹೇಳಿದ್ರೆ ಸೈಡ್ ಲೈನ್ ಚೆನ್ನಾಗಿದೆ. ಅಣ್ಣ, ಎಷ್ಟೆಲ್ಲ ಐತೆ ಇದು?
ನಾಲ್ಕಲ್ಲ ಐತಣ್ಣ.
ನಾಲ್ಕಲ್ ಮರಿ ಅಂತ ನೋಡೋ ಸರ್, ಹೈಟ್ ಲೈನ್ ಚೆನ್ನಾಗಿದೆ. ಏನ್ ಹೇಳತ್ತೀರಿ ನಾ ಪ್ರೈಸ್ ಇದೆ?
55 ಅಣ್ಣ.
55,000 ನೋಡೋ ಸರ್, 55,000 ವ್ಯಾಪಾರ ಹೇಳತ್ತಾರ ನೋಡ್ರಿ ಮಾಲಕ್ರ. ಅಣ್ಣ, ವೇಟ್ ಎಷ್ಟು ಇರ್ಬೋದು ಇದು?
ಒಂದು 80 ಕೆಜಿ ಬರ್ತದೆ.
80 ಕೆಜಿ, 80 ಕೆಜಿ ಲೈವ್ ವೇಟ್ ಇದೆ ಅಂತ ನೋಡ್ರಿ ಮಾಲಕ್ರ ಹೇಳತ್ತಾರ. ಅಷ್ಟ್ ಇರ್ಬೋದು ಇದು. ನಡತ್ತೆ ನೇನ್ ವ್ಯಾಪಾರ? ಎಷ್ಟು ತನಕ ಕೇಳತ್ತಾರ?
42 ಕೇಳ್ತಾರ.
42 ನೋಡೋ ಸರ್, 42,000 ತನಕ ವ್ಯಾಪಾರ ನಡೆದಿದೆ ಅಂತ ನೋಡ್ರಿ. ಮತ್ತೆ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ? 46,000 ನೋಡೋ ಸರ್, 46,000 ಬಂದ್ರೆ ಕೊಡ್ತಾರಂತ ನೋಡ್ರಿ. ಮರಿ ಮರಿ ನೋಡೋ ಸರ್, ಹೈಟ್ ಲೈನ್ ಚೆನ್ನಾಗೈತಿ, ಒಳ್ಳೆ ತೂಕ ಇರುವಂತ ಮರಿ. 46,000 ಅಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ ಮಾಲಕ್ರ. ತೋಳಿಕ್ ಅಡ್ಡಿ ಇಲ್ಲ.
ನಮಸ್ಕಾರ.
ಹಾ, ಹೇಳ್ರಿ ಮಾಲಕ್ರ.
1,50,000 ರೀ. ಏಟಕ್ಕೆ ಮಾಡಿಸ್ರಿ ಮಾಡಿಸ್ರಿ, ಪುಣ್ಯ ಬರ್ತದೆ.
ಏ ಇರೋ ಹೇಳ್ರಿ, ಮಾತಾಡಿದ್ರ ಅವ್ರು ಇವಾಗ.
ಏಟಂದ್ರಿ? 55.
ಎಷ್ಟೇ ಇದ್ರಿ ನೀವು ವ್ಯಾಪಾರ ಇದೆ ಫಸ್ಟ್? ಹಾ, 55,000 ಹೇಳುದು, 46,000 ಬಂದ್ರೆ ಕೊಡ್ತೀನಿ ಅಂದ್ರ ನೋಡೋ ಸರ್. 55,000 ವ್ಯಾಪಾರ ಹೇಳಿದ್ರು, 46,000 ಬಂದ್ರೆ ಕೊಡ್ತೀನಿ ಅಂದ್ರ. ದೋಸ್ತರು ನೋಡ್ರಿ, ನೀವೇನ್ ನೋಡತ್ತೀರಿ ದೋಸ್ತರು, ಈ ಮರಿ ದೋಸ್ತರು ಇವಾಗ ಜಸ್ಟ್ ವ್ಯಾಪಾರ ಮಾಡ್ಕೊಂಡು ನೋಡ್ತಿರ್ಬೋದು. ವೈಟ್ ನ್ಯಾಗ ಜವಾರಿ ಕ್ರಾಸಿಂಗ್ ಐತಿ, ಕರಿಗನ್ ಐತಿ ನೋಡೋಸ್ರ. ಮರ ಐತಿ ಮರಿ. ಚೆನ್ನಾಗಿದ್ದು ದೋಸ್ತರ. ಜೋಡಲ್ ಮರಿ ನೋಡ್ತಿರ್ಬೋದು, ಕಾಲ್ಗಿಲ್ಲೆಲ್ಲ ದಪ್ಪ ಅದು. ಜೋಡಲ್ ಮರಿ, ಒಳ್ಳೆ ತೂಕ ಬರುವಂತ ಮರಿ. ಈ ಮರಿನ ದೋಸ್ತರ ರಾಮದುರ್ಗ ಒಬ್ಬ ಬಸವರಾಜ್ ಅನ್ನೋರ್ಗೆ, ನಮ್ಮ ಕಾಂಟ್ಯಾಕ್ಟ್ ಇರೋ ಅನ್ನೋರ್ಗೆ ಕಳಿಸ್ಕೊಡತ್ತಿ ನೋಡಿದೆ. ಇದೇ ಗಾಡಿ ಟ್ರಾನ್ಸ್ಪೋರ್ಟ್ ಮಾಡಿ ಕೊಡತ್ತಿ ನೋಡಸ್ರಿ. ಮರಿ ನೋಡಸ್ರಿ, ಇವಾಗ ಜಸ್ಟ್ ವ್ಯಾಪಾರ ಮಾಡ್ಕೊಂಡು ಕಳ್ಸಾತೀನಿ ನೋಡ್ರಿ. ಎಲ್ಲ ಅದ ನೋಡ್ರಿ. ಈ ಮರಿ ನೋಡೋಸ್ತ್ರ. ಮಾಲಕರ ನಿಮ್ಮ ಅನ್ರಿ, ಏನ್ ಹೇಳ್ತೀರಿ ವ್ಯಾಪಾರ? ಒಂದೊಂದ್ ಮರಿ ಏನ ಟೋಟಲ್? ಟೋಟಲ್ 1,30,000 ನೋಡ ಸರ್. ಟೋಟಲ್ 1,30,000 ವ್ಯಾಪಾರ ಹೇಳತ್ತಾರ ನೋಡ್ರಿ. ಇದು ಒಂದ ಸಿಂಗಲ್ ಅದ ರೀ? 45,000 ನೋಡ್ರಿ. ಇದು 45,000 ವ್ಯಾಪಾರ ಹೇಳತ್ತಾರ ನೋಡ್ರಿ ಮಾಲಕರ. ನಡತನ್ರಿ ಮರಿ ವ್ಯಾಪಾರ? ಎಷ್ಟೊತ್ತ ನಡತ್ತೆ? 40ರ ತನ ನೋಡ್ರಿ ಸರ್, 40ರ ತನ ವ್ಯಾಪಾರ ನಡೆದೆ ಅಂತ ನೋಡ್ರಿ. ಮತ್ತೆ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ? 41,000 ಅಂದ್ರೆ 40ರ ತನ ನಡತಿ, ಮ್ಯಾಗ 1,000 ಬಂದು ಕೊಡ್ಬೇಕಂತೀರಿ ನೋಡ್ರಿ ಸರ್. 40ರ ತನ ವ್ಯಾಪಾರ ನಡೆದಂತೆ. ಇನ್ನೊಂದ್ ಸಾವಿರ ರೂಪಾಯಿದಾಗ ವ್ಯಾಪಾರ ಇದೆ ನೋಡ್ರಿ. 40,000 ಬಂದ್ರೆ ಕೊಡ್ತಾರ ನೋಡ್ರಿ. ಮರಿ ಮರಿ ನೋಡ್ತೀವಿ, ಹೈಟ್ ಲೆಂತ್ ಚೆನ್ನಾಗಿದೆ. ವೇಟ್ ಎಷ್ಟು ಬರೋದೇನಿದೆ? ಲೈವ್ ವೇಟ್ ಎಷ್ಟು ಬರೋದು? 85 ನೋಡ ಸರ್, 85 ಹೇಳತ್ತಾರ ನೋಡ್ರಿ ಮಾಲಕ್ರು. 85 ಕೆಜಿ ಬರ್ತಂತ ನೋಡ್ರಿ ಮರಿ. ಮರಿ ನೋಡ್ತಿರು.
ಇಲ್ಲೆಲ್ಲ ಇದೆ ನೋಡ ಸರ್. ಇದು ಜವಾರಿ ಕ್ರಾಸಿಂಗ್ ಐತಿ, ನೋಡ್ತಿರ್ಬೋದು. ಮಾಲಕ್ರ ಏನ್ ಹೇಳ್ತೀರಿ ವ್ಯಾಪಾರ?
45.
45. ನೋಡು ಸರ್, 45,000 ವ್ಯಾಪಾರ ಹೇಳತ್ತಾರ ನೋಡ್ರಿ. ಇದು ನಡತಾನೇನ್ ವ್ಯಾಪಾರ? ಚೇರ್ ವ್ಯಾಪಾರ ಎಷ್ಟು ತನಕ ಕೇಳತ್ತಾರ?
ಗೆಳಾರಿ. 35ಕ್ಕೆ.
35. ಮತ್ತೆ ಎಷ್ಟು ಬಂದ್ರೆ ಕೊಡ್ತೀರಿ ಫೈನಲ್? ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
40,000.
40,000. ನೋಡು ಸರ್, ಫೈನಲ್ 40,000 ಬಂದ್ರೆ ಕೊಡ್ತಾರಂತ ನೋಡ್ರಿ. ಮರಿ ಮರಿ ನೋಡ್ತಿರ್ಬೋದು, ತೂಕ ಐತಿ, ಲೆಂತ್ ಕಮ್ಮಿ ಐತಿ. ಇದು ಯಾರು ನಿಮ್ದ ನಿಮ್ಮ? ಏನ್ ಹೇಳ್ತೀರಿ?
ಇದಕ್ಕೆ 41,000.
41,000. ನಡತೇನೆ ವ್ಯಾಪಾರ? ವ್ಯಾಪಾರ ನಡತಿ?
ನಡ್ದತ್ರಿ.
ಎಷ್ಟು ತನಕ ಕೇಳತ್ತಾರ?
ಈಗ 35ರ ಮಟ್ಟ ಕೇಳಕತ್ತಾರ.
35ರ ಮಟ್ಟ. ಎಷ್ಟಲ್ಲಿದೆ?
ಇದು ಓಪನ್ ಆಗೈತೆ.
ಓಪನ್ ಮರಿ 35ರ ತನಕ ನಡತಿ. ಮತ್ತೆ ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ಫೈನಲ್ 34 ಆದ್ರೆ ಕೊಡ್ತೀನಿ.
ಎಷ್ಟು?
34.
34. ಈಗ ನಡೆದಿದ್ದ
ನಡೆದಿದ್ದು ಅದು 32ರ ಮಟ್ಟ ನಡೆದತ್ತ.
32, 35 ಅಂದ್ರೆ ಅದಕ್ಕಂತ ಕೇಳಿ 32 ನಡೆದಿದ್ದು.
35.
ಹಾನ
ಫೈನಲ್ ಕೊಡು 32, 33 ಕೊಡ್ತೀನಿ ಅಂತ ಹೇಳಿ.
ಹಂಗ ಅದೇನ 32 ತನಕ ನಡತಿ. 33,000 ಆದ್ರೆ ಕೊಡ್ತೀರಿ ನೋಡ ಸರ್. 32 ತನಕ ನಡೆದಂತ 33,000 ಆದ್ರೆ ಕೊಡ್ತಾರಂತ ನೋಡ್ರಿ ಮರಿ. ದೋಸ್ತರು ನೋಡ್ರಿ, ಇವ್ರಿ ಅಣ್ಣರಿ ಮರಿ ತಗೊಂಡಾರಂತ ಕಡ್ಲಿ ಮರಿ ನೋಡ್ತಿರ್ಬೋದು. ಹೈಟ್ ಲೆಂತ್ ಚೆನ್ನಾಗೈತಿ, ಆಲ್ಮೋಸ್ಟ್ ಫ್ಯೂಚರ್ ಐತಿ ನೋಡ್ರಿ. ಗಡ್ಡೆಗೆಲ್ಲ ನೀಟ್ ಐತಿ, ನೋಡಕ್ಕೂ ಚಂದ ಐತಿ. ಎಷ್ಟಕ್ಕೈತೆ ಇದು? 10.5ಗೆ ನೋಡೋ ಸರ್, 10,500ಕ್ಕೆ 30 ಅಂತ ನೋಡ್ರಿ. ಮರಿ ಅಡ್ಡಿಲ್ಲ, ಪರವಾಗಿಲ್ಲ ತಗೊಂಡಿದ್ಕು. ಏನ್ ಹೇಳ್ತೀರಿ ವ್ಯಾಪಾರ ಅವ್ರು? ವ್ಯಾಪಾರ ಏನ್ ಹೇಳಿದ್ರು?
15,000 ಇದ್ರ.
15,000. ನೋಡು ಸರ್, 15,000 ವ್ಯಾಪಾರ ಹೇಳಿದ್ರಂತ. ಅಣ್ಣ ಕರೆಕ್ಟ್ ಮಾಗಣಿ ಮಾಡಿ ತಗೊಂಡ್ಬಿಟ್ಟ ನೋಡ್ರಿ. 10.5ಗಲ್ಲ, 10,500ಕ್ಕೆ ತಗೊಂಡನಂತ ನೋಡ್ರಿ. ಯಾವ್ರೇನ?
ತಾಲೂಕು ಮನಸ್ಸಿಗೆ.
ಅರವನ್ ತಾಲೂಕ್ ಮೆಣಸಿಗೆರ್ ಆಟಕ್ಕನ ನೋಡ್ರಿ. ಅರವನ್ ತಾಲೂಕ್ ಮೆಣಸಿಗೆರ್ ಅಂತ ಆಟಕ್ಕಂತ ನೋಡ್ರಿ. ಆಟಕ್ ಮುಂದ್ ಮೇಸ್ಗಳವ್ರು ಪರವಾಗಿಲ್ಲ. ರೇಟ್ ಏನ್ ಅನಿಸ್ತೇನ? ರೇಟ್ ಏನ್ ಅನಿಸ್ತಿ?
ಖಾತ್ರಿ ಅನ್ಸೈತಿ.
ಖಾತ್ರಿ ಕರೆಕ್ಟ್ ಐತಾನೆ. ನೀವು ಒಂದ್ ಮಾಗಣಿ ಮಾಡಿ ತೊಗೊಂಡ್ರಿ ಕರೆಕ್ಟ್. ಮತ್ತೆ 15,000 ಹೇಳ್ರಂದ್ರ 12, 13 ಕೊಟ್ಟು ತೊಗೊಂಡ್ರೆ ಉಪಯೋಗ ಇಲ್ಲ ನೋಡ್ರಿ. ಮರಿ ನೋಡೋ ಸರ್ ಯಾವ ತರ ಹೈಟ್ ಲೈನ್ ಚೆನ್ನಾಗೈತಿ. ದೋಸ್ತರು ನೋಡ್ರಿ, ಕರೆ ಮರಿ ಮಾರ್ಕೆಟಿಂಗ್ ಮುಗಿದ್ಮ್ಯಾಗ ಆಲ್ಮೋಸ್ಟ್ ಉಳಿದಂತ ಮರಿಗಳು ಇವತ್ತು ಕೆರೆ ಮಾರ್ಕೆಟ್ ನೋಡ್ತಿರ್ಬೋದು. ಸ್ವಲ್ಪ ಮಾಲಕರದಾರ, ಮಾಹಿತಿ ಕೊಡ್ತೀನಿ ನೋಡ್ರಿ. ಕರೆ ಮರಿ ವಿಡಿಯೋ ಮಾಡಕ್ ಆಗಿರ್ಲಿಲ್ಲ. ಮಾಲಕರ ಹೆಂಗೈತ್ರಿ ವ್ಯಾಪಾರ?
ಏನಪ್ಪ?
ಹಂಗ ಒಟ್ಟು ಕೊಟ್ರಿ ಹೇಳ್ರಿ ಲಾಟಕ್ ಲಾಟ.
ಲಾಟ 13.5 ಹಂಗೆ.
13.5 ಹಂಗ. ಇದ್ರಾಗ ಸಿಂಗಲ್ ಇದೊಂದು ಮರಿ ತಗೊಂಡ್ರ 15.5 ಹಂಗ.
15.5 ಹಂಗೆ.
ಇವು ನಡೆದನ್ರಿ ವ್ಯಾಪಾರ?
ನಡ್ದ.
ಎಷ್ಟು ತನಕ ಕೇಳತ್ತಾರ?
11ರ ತನಕ.
11ರ ತನ ಲಾಟಕ್ ಲಾಟ ನೋಡ್ರಿ ಸರ್, ಲಾಟಕ್ ಲಾಟ 11ರ ತನಕ ಕೇಳತ್ತಾರಂತ. ಮತ್ ಲಾಟಕ್ ಲಾಟ ಅಂದ್ರೆ ಫೈನಲ್ ಹೆಂಗ್ ಕೊಡ್ತೀರಿ?
ಕೇಳ್ಬಿಡಪ್ಪ ನೀನು.
ಅಲ್ಲಿ ಹೆಂಗ್ ಕೊಡ್ತೀರಿ ಹೇಳಿ ನೀವು? ಇಷ್ಟು ಬಂದ್ರೆ ಕೊಡ್ತೀನಿ.
12ರ ಮೇಲೆ.
12ರ ಮ್ಯಾಗ, 12ರ ಒಳಗಂತಿಲ್ಲ. 12ರ ಮ್ಯಾಗ ಅದಂತಾರ, 12ರ ಒಳಗಂತಿಲ್ಲ ಅಂತ ನೋಡಿ. ಇವ ಎಷ್ಟು ಎಂಟ್ರಿ ಕೊಟ್ಟಿರಿ ಮಲಕ ಮರಿ?
ಇವ ಅಷ್ಟೇ.
ಕೊಟ್ಟಿಲ್ಲ ಅವು?
ಒಂದೆರಡು ಕೊಟ್ಟೆ.
ಎರಡು ಕೊಟ್ರಿ. ಅವು ಹೆಂಗ್ ಕೊಟ್ರಿ?
12.5.
12.5 ಹಂಗ ಎರಡ ಕೊಟ್ರೇನ್ರಿ? ಸ್ವಲ್ಪ ವ್ಯಾಪಾರ ಡಲ್ ಐತಲ್ಲ ನೋಡ ಸರ್, ಸ್ವಲ್ಪ ವ್ಯಾಪಾರ ಡಲ್ ಐತೆ ಅಂತಾರ ನೋಡ್ರಿ ಮಾಲಕರ.
ಎಲ್ಲ ಐತೆ.
ವ್ಯಾಪಾರ ಇತ್ತಂದ್ರ ಇವೆಲ್ಲ ಹೋಗ್ಬಿಡ್ತಿದ್ವು.
ಹೋಗ್ತೈತಿ.
ವ್ಯಾಪಾರ ಇದ್ದ ಇವೆಲ್ಲ ಹೆಂಗ ಒಂದ್ ಅವ 12ರ ಮ್ಯಾಗ ಕೊಡ್ತಿದ್ರಿ ನೋಡ ಸರ್. ವ್ಯಾಪಾರ ಇತ್ತ ಎಲ್ಲ 12ರ ಮ್ಯಾಗ ಕೊಡ್ತೀನಿ ಅಂದ್ರ ನೋಡ್ರಿ ಮಾಲಕ್. ಸುಮ್ ನಿಮಗ್ ಪರಿಚಯ ಮಾಡಿಕೊಟ್ರಿ. ನೋಡ್ತಿರೋದು ಮರಿ ನೋಡೋದು ಸರ್, ಯಾವ ಥರದ್ದು ಹೈಡ್ಲೈನ್ ಚೆನ್ನಾಗದ. ಬಂದ್ ತಗೊಂಡ್ ಕಡ್ಡಿ ಇಲ್ಲ ನೋಡ್ರಿ. ಇಲ್ಲಿ ಎಳಗ ಮರಿ ವ್ಯಾಪಾರ ನಡತ್ ನೋಡ್ರಿ. ನೋಡ್ತಿರ್ಬೋದು ಎಲ್ಲ ಒಂದ್ 2ರಿಂದ 2.5 ತಿಂಗಳು ಮರಿ ಇರ್ಬೋದು.
8.5 ಹೇಳಿ ಬೇಡ.
ಎಷ್ಟ್ ಮಂದಿ ಹೇಳ್ತಾರ? ಅವನು ಹೇಳ್ತಾನೆ, ನೀನ ಬೇಕು, ನೀನ ಬೇಕು.
ಒಬ್ಬರು ಮಾತಾಡ್ರಿ. ಜನ ನೀ ಮಾತಾಡಿ, ಹೆಂಗ್ ಮಾತಾಡಕತ್ತಿ ಹಿಂಗ್ ಮಾತಾಡ.
ಮತ್ತೆ ನಿನ್ನೂ ಕರೆ, ಮತ್ತೆ ನಿನ್ಗೆ ರೊಕ್ಕ ತಂದು ನಿನ್ಗೆ ಕೊಡ್ತಾರ ಅವರು.
ಅವ್ರಾರು
ಅವ್ರಿಗೆ ತಿಳುವಳಿಕೆ ಇಲ್ಲ ಯಪ್ಪ.
ನೋಡ್ರಿ, ನೀವು ವ್ಯಾಪಾರ ನಡೀತೈತ್ ನೋಡ್ರಿ.
ಏನ್ ಇಕ್ಕಟ್ಟಾರ್ಗ ಒಂದ್ ಹೊಟ್ಟೆ ಕುಡ್ಸುದಿಲ್ಲ, ಅವ್ರ ತಿಳುವಳಿಕೆ ಇಲ್ಲ.
ಎಲ್ಲರೂ ಹೇಳಕತ್ತ ಅದ ಮಾತ್ರ. 8,000 ಕೊಟ್ಟು ಅಂತ ಹೇಳಿ ಒಬ್ಬರು ಜೋಡ ಮಾತಾಡ್ರಿಪ್ಪ.
ತಗೋಪಜ್ಜಿ, ಹಿಡ್ಕ ಅನ್ನ, ಹಿಡ್ಕೊ ಹಿಡ್ಕೊ ಅನ್ನ, ಹಿಡ್ಕೊಂಬಿಡಿ ಅಂತ.
ಯಾರು ಮಾತಾಡಿ ಒಂದ ಮಾತು 8,000 ಕೊಟ್ಟು ಅಂತ ಹೇಳಿ ನಮ್ಗೆ. ನೀ ಸುಮಾರು ಇರು ಕಾಕ.
ಇವ್ರ ಮಾಲಕ್ರ 8,000 ಹೇಳಾಕತ್ತಾರ. ಇವ್ರ ಮಾಲಕ್ರ 7,700 ಹಂಗ್ ಕೇಳ್ಯಾರಿ ಒಂದೊಂದ್ ಮರಿ.
ಇಲ್ಲ ಅನ್ನ ಅಂದ್ಬಿಡು, ಅಂದ್ ಕೊಟ್ಬಿಡು. ಯಾಕ್ರಿ ಮಾಡಕ್ ಅಂದಿ ಹೋಗ್ ಪರಮಾತ್ಮ. ನಾವು ಈಗ 600 ಅಂದಿದ್ವಿ, 700 ಅಂದಿವಿ, ಕಿರಿಕಿರಿ ಬೇಡ ಅಂದ್ಬಿಡು.
ಸುದ್ದಿ 8,000 ಹೇಳತ್ತಾರ ನೋಡ್ರಿ. ಇವ್ರು 7,700 ಹೇಳತ್ತಾರ.
ಹಾ, ನಾನೊಂದ್ ಐದು ಕೊಡ್ತೀನಿ, ಕೊಟ್ಬಿಡು. ಒಂದ್ ಮಾಡ, 750 ಆಗತ್ತ. ಮತ್ತೆ ಕಿರಿಕಿರಿ ಯಾಕ್ರಿ ಮಾಡಕ್ ಕೊಡ ಮತ್ತೆ ಏಟ ಹೆಂಗ್ ಮತ್ತೆ ಈಗ 750ಕ್ಕ
8,000ಕ್ಕೆ 100 ಕಮ್ಮಿ ಹೇಳತ್ತಾರ ಮಾಲಕ್ರ.
ಮಾಡೋದ್ ಏನ್ರ ಆಗುತ್ತೆ?
ಏ 100 ಕಮ್ಮಿ ಮಾಡಿ ಹೋಯ್ತವಲ್ಲ ಬಿಡು.
ಬ್ಯಾಡ ಕೊಡ್ಬೇಡಪ್ಪ.
ಹೊಳ್ಳಿ ಬ್ಯಾಡ, 1 ರೂಪಾಯಿ ಕಮ್ಮಿ
ಏ ಸೋಮಾಡ, ಒಂದ್ ಮಾತು ಹೇಳ್ತೀನಿ, 700 ಕೊಡ್ಬೇಡ, 800 ಹಾಕೋತಿ ಕೊಡು.
ಬ್ಯಾಡ ಬ್ಯಾಡ.
800 ಕೊಡ್ತೇವೆ, ಕುಂದಿರ್ತೆ. ಆಗಲ್ಲ, 9 ಬೇಡ ನಮ್ಗೆ, 7 ಬೇಡ.
7,800 ಹಂಗ್ ಕೇಳತ್ತಾರ.
ಏಳು ಬೇಡ, ಏನು ಬೇಡ, ಸುದ್ದು ಕೊಡ್ತೈತಿ ಕೊಟ್ಬಿಡು.
ಕೊಡು, 800 ಕೊಡ್ತೀವಿ ಬಿಡು.
800 800.
ಅಲ್ಲೇ 1000 ದಲಾಲಿಲ್ಲ ಪಲ್ಲ ಕೊಡ್ತೀವಿ ಅಲ್ಲಿ.
ಯಾವ್ದಾರ ಇದೇನು ದೊಡ್ಡ ಎಮ್ಮೆ
ಅಯ್ಯೋ, ಅದಕ್ಕಿಂತ ಬಲ ಇದ್ರದ ನಡ್ದೈತಿ ಈಗ ಲಗಾಣಿ.
ಹಂಗೈತೇಳ್ರಿ.
ಮರಿಗೆ 200 ಕೊಡ್ಬೇಕು.
ಮರಿಗೆ ದಲಾಲಿ ನಡೋದಂತಾರ ನೋಡ್ರಿ ಮಾಲಕ್ರ.
ಮಾಡ್ಬಿಡು ಹೋದತ್ತ 100 ರೂಪಾಯಿ.
ಮಾಲಕ್ರ ಇನ್ನೇನ್ ದೂರ ಐತ್ರಿ, ಹೆಚ್ಚಕ ಮಾಡ್ಕೊರಿ.
ಎಲ್ರಿ 100 ರೂಪಾಯಿ ನಮ್ಗ ಮೇಸಿರ್.
100 ರೂಪಾಯಿದಾಗ ವ್ಯಾಪಾರ ನಿಂತತ್ ನೋಡ್ರಿ.
ಅಂದಿನ ಕೊಟ್ಬಿಡು.
ಅಲ್ರಿ, 8,000 ರೂಪಾಯಿ ಹಂಗ.
800 ಕೊಡ್ತೀನಿ, ಕೊಟ್ಬಿಡ್ತೀನಿ. 800 ಕೊಡ್ತೇನೆ.
800 ಹಂಗ, 7,800 ಹಂಗ ಕೇಳಿದ್ರಿ ನೋಡ್ರಿ.
ಈಗ ಹೇಳ,
7,800 ಇವ್ರು, 7,900 ಅವ್ರು.
ಏಟಾರ ಕೊಡ್ತಿ ಈಗ ಹೇಳ, ಈಗ ಹೇಳ ಸಗರ್ ಹೇಳೋ ಹೇಳಕ್ಕಲ್ಲ ತಗೋರ.
ಮಾತಾಡ್ರಿ ಮಾತಾಡ್ರಿ.
ನಾನು 750 ಹಾಕಿತ್ತ, ಅದು ಬೇಡಕ್ಕೆ ಏನು ದೇವ್ರ ಮಾಡಿದಲ್ಲಿ 800 ಕೊಡ್ತೀನಿ ನಾನು. ಹೋಲತ್ತು ಗಾಡಿ ಬಡಿಗೆ ರೊಕ್ಕ ಎನಿಸ್ಕೋ ಓ ತಿನ್ನತ್ತು ಎನಸು ರೊಕ್ಕ ತಗೋಬಾ. ನಾವೊಂದು ರೊಟ್ಟಿ ನೀನು ಉಳಿಸ್ಬೇಕು, ಗಾಡಿ ಬಡಿಗೆ ಕೊಡಪ್ಪ ಅಂತ.
50 ಬಿಡುದ 50 ಕೊಡುದ ಆತ್ ನೋಡ್ರಿ ವ್ಯಾಪಾರ. 7,850 ರೂಪಾಯಿ ಒಂದ್ ಮರಿ ಅಲ್ರಿ ಮಾಲಕ್ರ? 7,850 ರೂಪಾಯಿ ಅಲ್ರಿ ಒಂದ್ ಮರಿ. ಹಾ ಹಾ, ಜಸ್ಟ್ ವ್ಯಾಪಾರ ಅದು ನೋಡ್ರಿ. ಈಗ ಎಷ್ಟದಾವ್ರಿ ಮರಿಗಳು ಮಾಲಕ್ರ? ಎಷ್ಟದಾವ? ಐದು. ಐದಕ್ಕೈದು ವ್ಯಾಪಾರ, ಐದಕ್ಕೈದು ವ್ಯಾಪಾರ ಅದ ಅಂತ ನೋಡ್ರಿ. ಪೊಲೀಸ್ ಸ್ಟೇಷನ್ ಯಾರ್? ಪೊಲೀಸ್ ಸ್ಟೇಷನ್ ರೀ ಯಾರು ಇದು ವಿಡಿಯೋ ಮಾಡೋದು? ಮಾಲಕ್ರ ಹೇಳ್ರ, ವಿಡಿಯೋ ಮಾಡೋದು ಒಂದ್ ಮಾಹಿತಿ. ದೋಸ್ತ್ರಿ ನೋಡ್ರಿ, ನೀವೇನ್ ನೋಡತ್ತೀರಿ ದೋಸ್ತ್ರಿ, ಎರಡು ಮರಿ. ಇವಾಗ ಸ್ವಲ್ಪ ವ್ಯಾಪಾರ ಮಾಡ್ಕೊಂಡಿನಿ ನೋಡಸ್ತ್ರ, ಸ್ವಲ್ಪ ಟೈಮ್ ಆಯ್ತು. ಇವಾಗ ಜಸ್ಟ್ ವ್ಯಾಪಾರ ಮಾಡ್ಕೊಂಡಿನಿ. ಇವನ್ನ ಹರಿಹರಕ್ಕೆ ಕಳಿಸ್ಕೊಡತ್ತೀನಿ ನೋಡಸ್ತ್ರಿ. ಎರಡು ಮರಿ ನೋಡ್ತಿರೋದು, ಒಂದ್ ಕಡ್ಲ ಒಂದ್ ಹಂಚಿಕ, ಎರಡು ಮರಿ ಹರಿಹರಕ್ಕೆ ಟ್ರಾನ್ಸ್ಪೋರ್ಟ್ ಮಾಡಿ ಕೊಡತ್ತೀನಿ ನೋಡಸ್ತ್ರಿ. ಇದೇ ಗಾಡಿಗೆ ಟ್ರಾನ್ಸ್ಪೋರ್ಟ್ ಮಾಡಿ ಕೊಡತ್ತೀನಿ ನೋಡಸ್ತ್ರಿ. ಹರಿಹರಕ್ಕೆ ಒಬ್ರು ಸಂತು ಅಂತ ನಮ್ಮ ತುಂಬಾ ದಿನದ ಪರಿಚಯ ಇದ್ರು, ಅವ್ರಿಗೆ ಕಳಿಸ್ಕೊಡತ್ತೀನಿ ನೋಡಸ್ತ್ರಿ. ಎರಡು ಮರಿ ಯಾವ ಥರ ಇದೆ ನೋಡಸ್ತ್ರಿ. ಆಲ್ಮೋಸ್ಟ್ ಒಳ್ಳೆ ಫ್ಯೂಚರ್ ಇರುವಂತ ಮರಿ.